ಹಾಯ್ ಹಲೋ ಸ್ನೇಹಿತರೆ, welcome back to Shubha channel. Varahi ದೇವಿಯ ಸ್ಮರಣೆ ಮಾಡ್ತಾ ವಿಡಿಯೋ ಶುರು ಮಾಡ್ತಾ ಇದ್ದೀನಿ. ಈ ದಿನ ನಮಗೆ ವೈಶಾಖ ಅಮಾವಾಸ್ಯೆ ಅಥವಾ ಶನಿ ಅಮಾವಾಸ್ಯೆ ಇದೆ. ಅಮಾವಾಸ್ಯೆಯ ದಿನ ನಾವು ಯಾವ ಕೆಲಸವನ್ನು ಮಾಡಿದ್ರೆ ನಮ್ಮ ಕೋಟಿ ಕೋಟಿ ಸಾಲ ಇದ್ದರೂ ತೀರುತ್ತೆ, ಮನೆಯಲ್ಲಿ ಒಂದು ರೂಪಾಯಿನೂ ಹಣ ನಿಲ್ತಾ ಇಲ್ಲ ಅನ್ನೋರು ಕೂಡ ಈ ಕೆಲಸವನ್ನು ಮಾಡ್ಬೋದು. ಹಣಕ್ಕೆ ಸಂಬಂಧಪಟ್ಟ ಯಾವುದೇ ಒಂದು ಕೆಲಸ ಇದ್ರೂ, ಅಂದರೆ ನಾನು ಯಾರಿಗೋ ದುಡ್ಡು ಕೊಟ್ಟಿದ್ದೀನಿ ಬರ್ತಾ ಇಲ್ಲ ಅನ್ನೋದಾಗಲಿ, ಅಥವಾ ನಾನು ಸಾಲ ಬೇಗ ತೀರಿಸಬೇಕು ಅನ್ನೋದಾಗಲಿ, ನಾನು ದುಡಿದಂಥ ಹಣ ಕೈಯಲ್ಲಿ ನಿಲ್ಲಬೇಕು ಅನ್ನೋದಾಗಲಿ, ಬಿಸ್ನೆಸ್ ಮಾಡ್ತಾ ಇದ್ದೆ ಇತ್ತೀಚೆಗೆ ಯಾಕೋ ನನಗೆ ಬಿಸ್ನೆಸ್ ತುಂಬಾ ಡಲ್ ಆಗಿದೆ, ವ್ಯಾಪಾರನೇ ಆಗ್ತಾ ಇಲ್ಲ ಅನ್ನೋರು ಕೂಡ ಈ ರೀತಿಯ ಕೆಲಸವನ್ನು ಮಾಡ್ಕೊಬೋದು. ಇದು ತುಂಬಾ ಸಿಂಪಲ್ ಇದೆ, ಅದರಲ್ಲೂ ಮನೆಯಲ್ಲಿ ಸಿಗುವಂಥ ಪದಾರ್ಥಗಳಿಂದ ನಾವು ಮಾಡ್ಕೊಳ್ಳುವಂಥದ್ದು. ಇದಕ್ಕೇನು ಬೇಕು ಅಂತಂದರೆ ಈ ರೀತಿಯಾದ ಒಂದು ತೆಂಗಿನ ಚಿಪ್ಪು ಬೇಕಾಗತ್ತೆ. ಅದು ಹಸಿ ಇರೋಂಥ ತೆಂಗಿನ ಚಿಪ್ಪು ತೊಗೊಳಕ್ಕೆ ಹೋಗ್ಬೇಡಿ, ಸ್ವಲ್ಪ ಒಣಗಿರಬೇಕು ತೆಂಗಿನ ಚಿಪ್ಪು. ಹಾಗೇನೆ ಅದ್ರಲ್ಲಿ ಕೊಬ್ಬರಿ ಎಲ್ಲ ಪೂರ್ತಿ ನೀಟಾಗಿ ಎಲ್ಲ ತೆಗೆದಿರಬೇಕು, ಕೊಬ್ಬರಿ ಅಂತೂ ಇರಬಾರ್ದು. ಈ ರೀತಿಯ ಒಂದು ಒಂದು ತೆಂಗಿನ ಚಿಪ್ಪು ತೊಗೊಬೇಕಾಗತ್ತೆ. ಇನ್ನು ಅದ್ರ ಕೆಳಗಡೆ, ಯಾಕೆಂದರೆ ತೆಂಗಿನ ಚಿಪ್ಪು ಹಾಗೆ ಇಟ್ಟರೆ ಬೀಳೋ ಚಾನ್ಸಸ್ ಇರುತ್ತೆ ಆ ಕಡೆ ಈ ಕಡೆ. ಅದಕ್ಕೋಸ್ಕರ ನಾವು ಈ ಥರ ಒಂದು ಸ್ಟೀಲ್ ಬೌಲನ್ನು ತೊಗೊಂಡು ಅದರ ಮೇಲೆ ನಾವು ತೆಂಗಿನ ಚಿಪ್ಪಿಡೋದ್ರಿಂದ ನೀಟಾಗಿ ಅದು ಕೂತ್ಕೊಳ್ಳುತ್ತೆ. ನಾವು ಅದರಲ್ಲಿ ಹಾಕಿರೋಂಥ ಪದಾರ್ಥಗಳು ಕೂಡ ಚೆಲ್ಲಲ್ಲ ಅನ್ನೋ ಕಾರಣಕ್ಕೆ ಈ ಸ್ಟೀಲ್ ಬೌಲನ್ನು ನಾನು ಕೆಳಗಡೆ ಇಟ್ಟಿರ್ತೀನಿ. ಇನ್ನು ಇದಕ್ಕೆ ತೆಂಗಿನ ಚಿಪ್ಪೆ ಬೇಕಾಗುತ್ತೆ. ಯಾವುದೇ ಕಾರಣಕ್ಕೂ ನೀವು ಗ್ಲಾಸ್ ಬೌಲ್ ಆಗಲಿ ಅಥವಾ ಪಿಂಗಾಣಿ ಬೌಲು, ಸ್ಟೀಲು ಇದೆಲ್ಲ ಯೂಸ್ ಮಾಡೋಕ್ಕೆ ಹೋಗ್ಬೇಡಿ. ಅದು ಸ್ಟೀಲ್ ಬೌಲ್ ಮೇಲೆ ನೀವು ಈ ಥರ ತೆಂಗಿನ ಚಿಪ್ಪು ಇಡಬೇಕಾಗತ್ತೆ. ಅದ್ರ ಒಳಗಡೆ ಒಂದು ಟೀ ಸ್ಪೂನ್ ಆಗಷ್ಟು ನೀವು ಕರಿ ಎಳ್ಳನ್ನು ಹಾಕಬೇಕಾಗತ್ತೆ. ಯಾಕೆಂದರೆ ಈ ದಿನ ಶನಿ ಜಯಂತಿ, ಶನಿ ಅಮಾವಾಸ್ಯೆ ಇದೆಯಲ್ಲ, ಹಾಗಾಗಿ ನಾವು ಈ ದಿನ ತೆಂಗಿನ ಚಿಪ್ಪು ಒಳಗಡೆ ಒಂದು ಟೀ ಸ್ಪೂನ್ ಆಗಷ್ಟು ನೀವು ಕರಿ ಎಳ್ಳನ್ನು ಹಾಕಬೇಕಾಗತ್ತೆ. ಆ ಕರಿ ಎಳ್ಳಿನ ಮೇಲೆ ಫೈವ್ ರುಪೀಸ್ ಕಾಯಿನನ್ನು ಇಡ್ತಾ ಇದ್ದೀನಿ. ನೀವು ಒಂದು ರೂಪಿ ಕಾಯಿನು ಅಥವಾ ಟೂ ರುಪೀಸ್ ಕಾಯಿನು ಅಥವಾ ಫೈವ್ ರುಪೀಸ್ ಕಾಯಿನ್ ಕೂಡ ಇಡ್ಬೋದು. ಹಾಗಾಗಿ ನಾನಿಲ್ಲಿ ಫೈವ್ ರುಪೀಸ್ ಕಾಯಿನನ್ನು ತೊಗೊಂಡಿದ್ದೀನಿ. ಎಳ್ಳಿನ ಮೇಲೆ ನೀವು ಆ ಫೈವ್ ರುಪೀಸ್ ಕಾಯಿನನ್ನು ಇಟ್ಟು ಅದ್ರ ಮೇಲೆ ಕಲ್ಲುಪ್ಪು ಬರುತ್ತಲ್ವ, ನೀವು ಇದಕ್ಕೆ ಯಾವುದೇ ಕಾರಣಕ್ಕೂ ಪುಡಿ ಉಪ್ಪನ್ನು ಯೂಸ್ ಮಾಡೋಕ್ಕೆ ಹೋಗ್ಬೇಡಿ. ಕಲ್ಲುಪ್ಪನ್ನು ಅದು ಕೂಡ ಒಂದು ಟೀ ಸ್ಪೂನ್ ಇದ್ದರೆ ಸಾಕು, ತುಂಬ ಜಾಸ್ತಿ ತೊಗೊಳಕ್ಕೆ ಹೋಗ್ಬೇಡಿ. ಹಾಗಾಗಿ ಒಂದು ಟೀ ಸ್ಪೂನ್ ಆಗಷ್ಟು ಕರಿ ಎಳ್ಳು, ಒಂದು ಫೈವ್ ರುಪೀಸ್ ಕಾಯಿನು, ಅದರ ಮೇಲೆ ಒಂದು ಟೀ ಸ್ಪೂನ್ ಆಗಷ್ಟು ಕಲ್ಲುಪ್ಪನ್ನು ಹಾಕಿದ್ದೀನಿ ನೋಡಿ. ಈ ರೀತಿಯಾಗಿ ನೀವು ಆ ತೆಂಗಿನ ಚಿಪ್ಪಲ್ಲಿ ಹಾಕಬೇಕಾಗತ್ತೆ. ಥರ ಇದಕ್ಕೆ ಅನಾನಸ್ ಹೂವು, ನಾವು ಯಾಕೆ ಅಂದರೆ ಪಲಾವಿಗೆಲ್ಲ ಯೂಸ್ ಮಾಡ್ತೀರಲ್ಲ ಅನಾನಸ್ ಹೂವು ಅಂತ, ಆ ಹೂವನ್ನು ನೀವು ಒಂದು ಹೂವು ಚೆನ್ನಾಗಿರುವಂಥದ್ದು, ಅದು ಎಲ್ಲೂ ಕಟ್ಟಾಗಿರಬಾರ್ದು, ಆ ಥರದ್ದು ಒಂದು ಹೂವನ್ನು ತಗೊಂಡು ನೀವು ಈ ಉಪ್ಪಿನ ಮೇಲೆ ಇಡಬೇಕಾಗತ್ತೆ. ನಂತರ ನೀವು ಒಂದು ಏಲಕ್ಕಿ, ಒಂದು ಲವಂಗ, ಈ ಎರಡನ್ನೂ ಕೂಡ ನೀವು ಉಪ್ಪಿನ ಮೇಲೆ ಇಡಬೇಕು. ಇಟ್ಟಿದ್ದಾದಮೇಲೆ ಇದನ್ನು ಯಾವಾಗ ರೆಡಿ ಮಾಡಬೇಕು ಅಂದರೆ, ನೀವು ಸಾಯಂಕಾಲ ಗೋಧೂಳಿ ಸಮಯದಲ್ಲಿ ದೀಪ ಹಚ್ತಿರಲ್ಲ, ದೀಪ ಹಚ್ಚಿದಾದ ಮೇಲೆ ನೀವು ಒಂದು ಈ ಥರ ಒಂದು ತೆಂಗಿನ ಚಿಪ್ಪು ತೊಗೊಂಡು ಅದರಲ್ಲಿ ಇವೆಲ್ಲ ಸಾಮಗ್ರಿಗಳನ್ನೆಲ್ಲ ಹಾಕಿ ನೀವು ಇದನ್ನು ಎಲ್ಲ ಕಡೆ ಓಡಾಡ್ಕೊಂಬರ್ಬೇಕು. ಹಾಲು, ಅಡುಗೆ ಮನೆ, ಹಾಗೆಯೇ ದೇವ್ರ ಮನೆ ಮತ್ತು ಬಾತ್ರೂಮ್, ಟಾಯ್ಲೆಟ್ ಬಿಟ್ಟು ಎಲ್ಲ ಕಡೆ ಓಡಾಡ್ಕೊಂಬಂದು ಅದನ್ನು ನೀವು ಸೋಫಾ ಕೆಳಗಡೆ ಅಥವಾ ಹಾಲಲ್ಲೇ ಇಡಬೇಕು. ಎಲ್ಲೂ ರೂಮಲ್ಲಾಗಲಿ ಅಥವಾ ಅಡುಗೆ ಮನೇಲಾಗಲಿ ದೇವ್ರ ಮನೇಲಾಗಲಿ ಎಲ್ಲೂ ಇಡಬಾರ್ದು. ಇದನ್ನು ಹಾಲಲ್ಲೇ ಇಡಬೇಕಾಗತ್ತೆ. ಈ ರೀತಿಯಾಗಿ ಹಾಲಲ್ಲಿ ನೀವು ಯಾರಿಗೂ ಕಾಣದೇ ಇರೋ ಥರ ಒಂದು ಸೋಫಾ ಕೆಳಗಡೆನೋ ಅಥವಾ ಟೀಪಾಯ್ ಕೆಳಗಡೆ ಅಥವಾ ಶೋಕೇಸ್ ಯಾವುದಾದ್ರೂ ಇದ್ದರೆ ಅಲ್ಲಿ ಇಡಬೇಕಾಗತ್ತೆ. ನಾಳೆ ಶುಕ್ರವಾರ ಬೆಳಗ್ಗೆ ಬೇಗನೆ ಎದ್ದು ಆ ತೆಂಗಿನ ಚಿಪ್ಪಲ್ಲಿ ಏನೆಲ್ಲ ಇಟ್ಟಿರ್ತೀರಲ್ಲ ಅದನ್ನು ಫೈವ್ ರುಪೀಸ್ ಕಾಯಿನ್ ಮಾತ್ರ ನೀವು ತೊಗೊಬೇಕಾಗತ್ತೆ. ಅದನ್ನು ತೊಗೊಂಡು ನಿಮ್ಮ ಮನೆ ದೇವರ ಉಂಡಿಗಾಗಲಿ ಅಥವಾ ನಿಮ್ಮ ಮನೆ ದೇವ್ರ ದೇವಸ್ಥಾನಕ್ಕೆ ಹೋಗ್ತೀರಲ್ಲ ಅಲ್ಲಿ ಉಂಡಿಗಾಗಲಿ ಹಾಕಬೇಕಾಗತ್ತೆ. ಇನ್ನು ಅದರಲ್ಲಿರುವಂಥ ಪದಾರ್ಥಗಳು ಅಂದರೆ ಉಪ್ಪಾಗ್ಬೋದು ಅಥವಾ ಅನಾನಸ್ ಫ್ಲವರು, ಏಲಕ್ಕಿ, ಲವಂಗ ಈ ಥರದ್ದನ್ನೆಲ್ಲ ತೊಗೊಂಡೋಗಿ ಆ ಚಿಪ್ಪು ಸಮೇತ ನೀವು ಯಾವುದಾದ್ರೂ ಮರದ ಬುಡಕ್ಕೆ ಹಾಕಬೇಕಾಗತ್ತೆ. ಈ ರೀತಿ ಹಾಕೋದ್ರಿಂದ ನಿಮ್ಮ ಸಾಲದ ಸಮಸ್ಯೆ ಅನ್ನೋದು ಬಗೆಹರಿಯುತ್ತೆ. ಏನು ಹಣ ಇಷ್ಟು ದಿನ ನನ್ನ ಕೈಯಲ್ಲಿ ಹಣ ನಿಲ್ತಾ ಇಲ್ಲ ಅನ್ನೋದು ಕೂಡ ನಿಲ್ಲೋದಕ್ಕೆ ಶುರು ಆಗುತ್ತೆ. ನಿಮ್ಮ ಮನೇಲಿ ಎಷ್ಟು ಚೇಂಜಸ್ ಆಗುತ್ತೆ ಅಂತ ನಿಮಗೆ ಗೊತ್ತಾಗ್ತಾ ಇರುತ್ತೆ. ದಿನನೇ ಇನ್ನೊಂದು ರೆಮಿಡಿ ಕೂಡ ತಿಳಿಸ್ಕೊಡ್ತಾ ಇದ್ದೀನಿ. ಏನದು ಅನ್ನೋದಾದರೆ, ಎಷ್ಟೊಂದು ಜನ ಚಿನ್ನ ತೊಗೊಂಡಿರ್ತಾರೆ, ಆದರೆ ನಾನು ಅದನ್ನ ಮನೇಲಿ ಇಡೋಕ್ಕೆ ಹಾಕ್ತಾ ಇಲ್ಲ. ತುಂಬ ತೊಗೊಂಡೋಗಿ ಹಡ ಇಡೋದಾಗಲಿ ಅಥವಾ ಈ ಥರ ಮಾರ್ವಾಡಿಗಳ ಹತ್ರನೇ ಇರುತ್ತೆ ಹೊರತು ಅದು ಮನೇಲಿ ಇರಲ್ಲ ಅನ್ನೋದಾಗಲಿ, ಅಥವಾ ನಾನು ಏನೇ ಸಂಪಾದನೆ ಮಾಡಿ ಒಡವೆ ತೊಗೊತೀನಿ ಅಂದರೂ ತೊಗೊಳಕ್ಕೆ ಆಗ್ತಾ ಇಲ್ಲ ಅಂತ ತುಂಬ ಜನ ಹೇಳ್ತಾ ಇರ್ತಾರೆ. ಅಂಥವ್ರಿಗೆ ಇದು ಒಂದು ಸಿಂಪಲ್ ಆದ ರೆಮಿಡಿ. ಏನು ಮಾಡಬೇಕು ಅನ್ನೋದಾದರೆ, ಇದನ್ನು ಸಾಯಂಕಾಲ ನೀವು ಐದು ಗಂಟೆಯಿಂದ ಎಂಟು ಗಂಟೆ ಒಳಗಡೆ ಈ ಕೆಲಸವನ್ನು ಮಾಡ್ಕೊಬೇಕಾಗತ್ತೆ. ಏನು ಮಾಡ್ಕೊಬೇಕು ಅನ್ನೋದಾದರೆ, ಈ ಥರ ನಿಮ್ಮದು ಜ್ಯುವೆಲರಿ ಬಾಕ್ಸ್ ಇರುತ್ತೆ. ಜ್ಯುವೆಲರಿ ಬಾಕ್ಸಲ್ಲಿ ಇಷ್ಟೇ ಜ್ಯುವೆಲರಿ ಬೇಕು ಅಂತ ಏನಿಲ್ಲ, ಅದರಲ್ಲೊಂದು ಮೂಗ್ಬಟ್ಟು, ಒಂದು ಕಿವಿ ಓಲೆ ಇದ್ದರೂ ಸಾಕು. ಅದರಲ್ಲಿ ಅದ್ರ ಜೊತೆ ನೀವು ನಲ್ಲಿಕಾಯಿ ಬೀಜ, ನಲ್ಲಿಕಾಯಿ ಸೀಡ್ ಬರುತ್ತಲ್ಲ, ಆ ನಲ್ಲಿಕಾಯಿ ಸೀಡನ್ನು ಅದರೊಳಗಡೆ ಇಡಬೇಕಾಗತ್ತೆ. ಅಂದರೆ ನೀವು ಆ ನಲ್ಲಿಕಾಯಿನ ಕಚ್ಚಿ ತಿನ್ನೋದು ಆ ಥರ ಎಲ್ಲ ಮಾಡಬಾರ್ದು. ನೀಟಾಗಿ ಕಟ್ ಮಾಡಿ ಅದರ ಮೇಲೆ ಕ್ಲೀನಾಗಿ ಆ ಏನು ಲೇಯರ್ ಎಲ್ಲ ಇರುತ್ತಲ್ಲ ಅದನ್ನೆಲ್ಲ ತೆಗೆದು ನಂತರ ಅದನ್ನು ನಲ್ಲಿಕಾಯಿ ಮಹಾಲಕ್ಷ್ಮಿಗೆ ಹೋಲಿಸ್ತೀರಿ. ಮಹಾಲಕ್ಷ್ಮಿ ಅಂತ ನಾವು ನಲ್ಲಿಕಾಯಿ ದೀಪ ಹಚ್ಚೋದು ಎಲ್ಲ ಮಾಡ್ತಾ ಇರ್ತೀರಲ್ಲ, ಒಂದು ನಲ್ಲಿಕಾಯಿ ಸೀಡನ್ನು ತೊಗೊಂಡು ನೀವು ಜ್ಯುವೆಲರಿ ಬಾಕ್ಸಲ್ಲಿ ಹಾಕಿ ನೀವು ಅದನ್ನು ಮಾಮೂಲಿ ಕ್ಯಾಶ್ ಎಲ್ಲ ಎಲ್ಲಿಡ್ತೀರಾ ನೋಡಿ, ಜ್ಯುವೆಲರಿ ಎಲ್ಲ ಎಲ್ಲಿಡ್ತೀರಾ ಅಲ್ಲಿ ಇಡಬೇಕಾಗತ್ತೆ. ನನ್ನ ಹತ್ರ ಚಿನ್ನನೇ ಇಲ್ಲ, ಏನು ಮಾಡೋದು ಅನ್ನೋದಾದರೆ, ನೀವು ಆ ಸೀಡ್ ಬರುತ್ತಲ್ಲ, ನಲ್ಲಿಕಾಯಿ ಬೀಜ ಬರುತ್ತಲ್ಲ, ಬೀಜವನ್ನು ನೀವು ಒಂದು ಕವರ್, ಜಿಪ್ ಲಾಕ್ ಕವರ್ ಬರುತ್ತಲ್ಲ, ಆ ಕವರಲ್ಲಿ ಹಾಕಿ ನೀವು ನೀವು ಕ್ಯಾಶ್ ಬಾಕ್ಸು ಅಥವಾ ನೀವು ಜ್ಯುವೆಲರಿ ಎಲ್ಲ ಇಡ್ತಾ ಇದ್ರಲ್ಲ ಆ ಬಾಕ್ಸಲ್ಲಿ ಇಟ್ಟರು ಆಯಿತು. ನೆಕ್ಸ್ಟು ನಿಮಗೆ ಜ್ಯುವೆಲರಿ ತೊಗೊಳ್ಳೋ ಅಂಥ ಅವಕಾಶಗಳು ಬರುತ್ತೆ. ನೀವು ಅಡ ಇಟ್ರೂ ಅದು ನಿಮ್ಮನೆಗೆ ಸೇರುವಂಥ ಅವಕಾಶಗಳು ಕೂಡ ಕೂಡಿ ಬರುತ್ತೆ. ಆದಷ್ಟು ಬೇಗ ನೀವು ಅಡ ಇಟ್ಟಿರೋ ಒಡವೆಗಳನ್ನ ಬಿಡಿಸ್ಕೊಳ್ಳೋದಾಗಲಿ ಅಥವಾ ಹೊಸ ಒಡವೆಗಳನ್ನು ತಗೊಳ್ಳೋವಂಥ ಅವಕಾಶಗಳು ಕೂಡ ಕೂಡಿ ಬರುತ್ತೆ. ತುಂಬ ಒಳ್ಳೆ ಟೈಮು ಐದು ಗಂಟೆಯಿಂದ ಎಂಟು ಗಂಟೆ ಸಾಯಂಕಾಲ ಟೈಮು. ಈ ಟೈಮಲ್ಲಿ ನೀವು ಒಂದೇ ಒಂದು ಸೀಡ್ ಅಷ್ಟೇ, ನಲ್ಲಿಕಾಯಿ ಬೀಜ, ಇಷ್ಟೊಂದು ಬೀಜ ಇಡಬೇಕು ಅಂತ ಇಲ್ಲ, ಒಂದೇ ಒಂದು ನಲ್ಲಿಕಾಯಿ ಬೀಜ ಈ ರೀತಿಯಾಗಿ ಮಾಡಿ ನೋಡಿ. ನಿಮ್ಮ ಮನೇಲಿ ಎಷ್ಟು ಒಡವೆಗಳು ಬರೋದಾಗಲಿ ಅಥವಾ ನೀವು ಒಡವೆ ತಗೊಳ್ಳೋದಾಗಲಿ ಅಂತ ಅವಕಾಶಗಳು ಕೂಡ ಕೂಡಿ ಬರುತ್ತೆ. ಇನ್ನು ಮೂರನೇ ರೆಮಿಡಿ ಕೂಡ ತಿಳಿಸ್ಕೊಡ್ತಾ ಇದ್ದೀನಿ. ಯಾಕೆಂದರೆ ಎರಡು ಮೂರು ವಿಡಿಯೋ ಮಾಡೋದ್ರ ಬದಲು ನಾನು ಒಂದೇ ವಿಡಿಯೋದಲ್ಲಿ ಮೂರು ರೆಮಿಡಿ ಕೂಡ ತಿಳಿಸ್ಕೊಡ್ತಾ ಇದ್ದೀನಿ, ತುಂಬಾ ಒಳ್ಳೆಯದು. ಇದನ್ನು ಯಾವಾಗ ಮಾಡಬೇಕು ಅನ್ನೋದಾದರೆ, ನೀವು ರಾತ್ರಿ ಇನ್ನೇನು ಮಲಗಕ್ಕೆ ಹೋಗ್ತಿರಲ್ಲ ಆ ಸಮಯದಲ್ಲಿ ಮಾಡಬೇಕಾಗತ್ತೆ. ಏನು ಮಾಡಬೇಕು ಅನ್ನೋದಾದರೆ, ನಿಮ್ಮ ಮನೆಗೆ ನೆಗೆಟಿವ್ ಎನರ್ಜಿ ಅಥವಾ ಯಾವುದೋ ಒಂದು ಮಾಟ ಮಂತ್ರ ಆಗಲಿ ಅಥವಾ ಯಾವುದೋ ಒಂದು ದುಷ್ಟ ಶಕ್ತಿ ಒಳಗಡೆ ಪ್ರವೇಶ ಮಾಡ್ತಾ ಇದೆ ಅಥವಾ ಮನೇಲಿ ತುಂಬಾ ಜಗಳಗಳಾಗ್ತಾ ಇದೆ, ಮನೇಲಿ ನೆಮ್ಮದಿನೇ ಇಲ್ಲ ಅನ್ನೋರಾಗಲಿ ಅಥವಾ ಈ ಥರದ ಸಣ್ಣ ಪುಟ್ಟದ್ದು ವಿಷಯಕ್ಕೂ ನಮ್ಮ ಮನೇಲಿ ಸಣ್ಣ ಸಣ್ಣ ಜಗಳಗಳು ನಡೀತಾ ಇರುತ್ತೆ ಅನ್ನೋರು ಕೂಡ ಈ ರೀತಿಯಾಗಿ ಮಾಡ್ಕೊಬೋದು. ಏನು ಮಾಡ್ಕೊಬೇಕು ಅನ್ನೋದಾದರೆ, ಒಂದು ಗ್ಲಾಸ್ ನೀರು ತೊಗೊಳ್ಳಿ. ನೀರಲ್ಲಿ ಬಿಳಿ ಸಾಸಿವೆ ಬರುತ್ತಲ್ವ, ಈ ಬಿಳಿ ಸಾಸಿವೆನ ಒಂದು ಒಂದು ಸ್ವಲ್ಪ ಹಾಕಿ, ಅಂದರೆ ಒಂದು ಕಾಲು ಟೀ ಸ್ಪೂನಷ್ಟು ನೀವು ಬಿಳಿ ಸಾಸಿವೆನ ಹಾಕಬೇಕಾಗತ್ತೆ. ನಂತರ ನೀವು ಮನೆ ಬಾಗಿಲಿಂದ ಆಚೆ ಹೋಗಿ ಎಡಗಡೆಯಿಂದ ಬಲಗಡೆಗೆ ಹೊಸ್ಲಿನ ಕೆಳಗಡೆ ಜಾಗ ಇರುತ್ತಲ್ಲ, ಆ ಜಾಗದಲ್ಲಿ ನೀವು ಎಡಗಡೆಯಿಂದ ಬಲಗಡೆಗೆ ನೀವು ಆ ನೀರನ್ನು ಹಾಕಬೇಕಾಗತ್ತೆ. ನೀರಲ್ಲಿ ನೀವು ಒಂದು ಕಾಲು ಟೀ ಸ್ಪೂನ್ ಬಿಳಿ ಸಾಸಿವೆಯನ್ನು ಹಾಕಿ ಅದನ್ನು ನೀವು ಲೆಫ್ಟ್ ಸೈಡಿಂದ ರೈಟ್ ಸೈಡ್ ಅಂದರೆ ಎಡಗಡೆಯಿಂದ ಬಲಗಡೆಗೆ ಹೊಸಲಿನ ಮುಂದೆ ನೀವು ಹಾಕ್ಕೊತ ಬರಬೇಕಾಗತ್ತೆ. ತುಂಬ ನೀರು ತೊಗೊಬೇಡಿ, ಅದು ಹರಿದು ಹೋಗೋಷ್ಟೆಲ್ಲ ನೀರು ತೊಗೊಂಬೇಡಿ, ಸ್ವಲ್ಪ ನೀರು ತೊಗೊಂಡ್ರೆ ಸಾಕು. ನಿಮ್ಮ ಹೊಸ್ಲಿನ ಉದ್ದ ಎಷ್ಟಿದೆ ಅಂತ ನೋಡಿಕೊಂಡು ನೀವು ಸ್ವಲ್ಪ ಅಲ್ಲಿ ನೀರು ಹಾಕಿದ್ರಾಯ್ತು. ಆ ಥರ ನೀವು ರಾತ್ರಿ ಎಲ್ಲರೂ ಮಲಗಿದಾದ್ಮೇಲೆ ಇನ್ನೇನು ಮಲಗಕ್ಕೆ ಹೋಗ್ತಿರಲ್ಲ ಆ ಸಮಯದಲ್ಲಿ ನೀವು ಈ ಕೆಲಸವನ್ನು ಮಾಡಿ ನೀವು ಹೋಗಿ ಮಲಗಬೇಕಾಗತ್ತೆ. ಬೆಳಗ್ಗೆ ಮಾಮೂಲಿ ನೀವು ಕಸ ಗುಡಿಸ್ತಿರಲ್ಲ, ಆ ಕಸ ಗುಡಿಸ್ಬಿಟ್ಟು ಅದನ್ನು ತೊಗೊಂಡೋಗಿ ಡಸ್ಟ್ಬಿನ್ಗೆ ಹಾಕಿ ಆಚೆ ಹಾಕೋದು, ಈ ರೀತಿಯಾಗಿ ಕೂಡ ಮಾಡ್ಬೋದು. ಹಾಗಾಗಿ ಎಲ್ಲರೂ ಮಾಡ್ಕೊಳ್ಳಿ, ತುಂಬಾ ಸಿಂಪಲ್ ಇದೆ. ಯಾರು ನನಗೆ ಮಾಟ ಮಂತ್ರ ಮಾಡಿಸಿದ್ದಾರೆ, ದೃಷ್ಟಿ ದೋಷ ಆಗಿದೆ, ಮನೇಲಿ ತುಂಬಾ ಜಗಳಗಳಾಗ್ತದೆ, ತುಂಬಾ ಕಿರಿಕಿರಿ ಆಗ್ತಿದೆ, ಮನಃಶಾಂತಿನೇ ಇಲ್ಲ ಮನೇಲಿ ಅನ್ನೋರು ಕೂಡ ಈ ಕೆಲಸವನ್ನು ಮಾಡ್ಕೊಬೋದು. ಮೂರು ರೆಮಿಡಿ ತಿಳಿಸ್ಕೊಟ್ಟಿದ್ದೀನಿ ಸ್ನೇಹಿತರೆ, ಮೂರು ಮಾಡ್ಕೊಳ್ಳಿ, ತುಂಬಾ ಸಿಂಪಲ್ ಇದೆ. ಹಾಗಾಗಿ ಆ ನಲ್ಲಿಕಾಯಿ ಸೀಡಂತೂ ಇವತ್ತು ನೀವು ತುಂಬಾ ಒಳ್ಳೆಯ ದಿನ. ಹಾಗಾಗಿ ಸಾಯಂಕಾಲ ಐದು ಗಂಟೆಯಿಂದ ಎಂಟು ಗಂಟೆ ಒಳಗಡೆ ನೀವು ಜ್ಯುವೆಲರಿ ಇಲ್ಲ ಅಂದರೂ ಒಂದು ಜಿಪ್ ಲಾಕ್ ಕವರಲ್ಲಿ ಹಾಕಿ ನೀವು ಜ್ಯುವೆಲರಿ ಇಡೋ ಜಾಗದಲ್ಲಿ ಇಡೋದ್ರಿಂದ ನಿಮಗೆ ಜ್ಯುವೆಲರಿ ಅಂತ ತೊಗೊಳ್ಳೋ ಅವಕಾಶಗಳು ಅಥವಾ ಅಡ ಇಟ್ಟಿರೋ ಜ್ಯುವೆಲರಿ ನೀವು ಮನೆಗೆ ಮತ್ತೆ ಬಿಡಿಸ್ಕೊಂಬರೋಂಥ ಅವಕಾಶಗಳು ಕೂಡ ಕೂಡಿ ಬರುತ್ತೆ. ಮೂರು ರೆಮಿಡೀಸು ತುಂಬಾ ಸಿಂಪಲ್ ಇದೆ, ಎಲ್ಲರೂ ಮಾಡ್ಕೊಳ್ಳಿ ಅಂತ ಹೇಳ್ತಾ ಈ ವಿಡಿಯೋ ಹೇಗೆ ಅನ್ನಿಸ್ತು ಅಂತ ನೀವು ಕಾಮೆಂಟ್ ಸೆಕ್ಷನಲ್ಲಿ ಕಾಮೆಂಟ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನೂ ನನ್ನ ಚಾನಲ್ಗೆ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡದೆ ಹಾಗೇ ನೋಡ್ತಾ ಇದ್ದರೆ ಎಲ್ಲರೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಕ್ಕದಲ್ಲಿರುವಂಥ ಬೆಲ್ ಐಕಾನ್ ಪ್ರೆಸ್ ಮಾಡೋದ್ರಿಂದ ನಾನು ಹಾಕೋ ವಿಡಿಯೋಗಳೆಲ್ಲ ಬೇಗ ಬಂದು ತಲುಪುತ್ತೆ. Thank you.